ಇವತ್ತು atal bihari vajpayee ಅವರ ಜನ್ಮ ದಿನಾಚರಣೆ, ಅದರಲ್ಲಿ ನೂರು ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮ ಎಲ್ಲ ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆಯೂ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಕೇವಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಷ್ಟೇ ಅಲ್ಲ, ಇಡೀ ದೇಶದ ಜನತೆ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಅಟಲ್ಜಿಯವರ ಸೇವೆ ಒಬ್ಬ ಉತ್ತಮ ಪ್ರಧಾನಮಂತ್ರಿಯಾಗಿ ಮತ್ತು ಇಪ್ಪತ್ತೊಂದು ಪಕ್ಷಗಳ ನೇತೃತ್ವ ವಹಿಸಿ ಒಂದು ಯಶಸ್ವಿ ಸಮ್ಮಿಶ್ರ ಸರ್ಕಾರವನ್ನು ನಡೆಸುವಂಥ ಕೀರ್ತಿ atal bihari vajpayee ಅವರು ಸಲ್ತದೆ. ಮತ್ತು ಅವರ ಒಂದು ಆಡಳಿತದಲ್ಲಿ ಇವತ್ತು ರಸ್ತೆಗಳ ಸುಧಾರಣೆ, ಫೋರ್ ಲೈನ್ ಸಿಕ್ಸ್ ಲೈನ್ ರಸ್ತೆಗಳ ಸುಧಾರಣೆ ಮತ್ತು ಅದರ ಜೊತೆಗೆ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆ ಮುಖಾಂತರ ಗ್ರಾಮೀಣ ಭಾಗದ ರಸ್ತೆಗಳ ಸುಧಾರಣೆ, ಸರ್ವಶಿಕ್ಷಣ ಅಭಿಯಾನದ ಮುಖಾಂತರ ಶಿಕ್ಷಣ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವಂಥದ್ದು, ಇನ್ನೂ ಹಲವಾರು ಕಾರ್ಯಕ್ರಮ ಮುಖಾಂತರ ದೇಶದ ರಕ್ಷಣೆ ಸಲುವಾಗಿ ಪೋಖ್ರಾನ್ ಅಣು ಅಣುಶಸ್ತ್ರವನ್ನು ಪರೀಕ್ಷೆ ಮಾಡಿದಂಥದ್ದು ಇರ್ಬೋದು ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಗೆಲುವು ಇರ್ಬೋದು. ಹೀಗಾಗಿ ದೇಶದ ರಕ್ಷಣೆ ಮತ್ತು ದೇಶದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಯಾರಾದರೂ ಮಾಡಿದರೆ atal bihari vajpayee ಅವರ ಒಂದು ಸೇವೆ ನಾವು ಯಾವಾಗಲೂ ಸ್ಮರಿಸಬೇಕಾಗ್ತದೆ. ಮತ್ತು ಇವತ್ತು ಹೊಸದುರ್ಗ ಹತ್ರ, ಚಿತ್ರದುರ್ಗ ಹೊಸದುರ್ಗ ಹತ್ರ ಇವತ್ತೇನು ಆಕ್ಸಿಡೆಂಟ್ ಆಗಿದೆ, ಇದು ಭಾಳ ದುರ್ದೈವದ ಸಂಗತಿ. ಇದರಲ್ಲಿ ಹತ್ತು ಜನ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಂಥದ್ದು. ಈ ರೀತಿ ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ, ಬೆ ಇಡೀ ಬ ಬಸ್ಸೇ ಸುಟ್ಟು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ರಾಜ್ಯ ಸರ್ಕಾರ, ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾಕೆ ಈ ರೀತಿ ಆಕ್ಸಿಡೆಂಟ್ ಆಗ್ತದೆ ಮತ್ತು ಎಲ್ಲಿ ಆಕ್ಸಿಡೆಂಟ್ ಆಗೋ ನಿರಂತರವಾಗಿ ಅಲ್ಲೇ ಆಕ್ಸಿಡೆಂಟ್ ಆಗ್ತಾ ಇರೋದು ನೋಡಿದರೆ ಅದ್ರ ಬಗ್ಗೆ ಒಂದು ಸಂಶೋಧನೆ ಆಗಲಿ, ಅದ್ರ ಬಗ್ಗೆ ಪ್ರಿಕಾಷನ್ ಆಗಲಿ ತೆಗೆದುಕೊಳ್ಳುವಂಥ ಸರ್ಕಾರದ ಈ ಆರ್ ಟಿ ಒ ಇರ್ಬೋದು ಅಥವಾ ಅದಕ್ಕೆ ರಸ್ತೆ ಸು ಸಾರಿಗೆ ನೋಡುವಂಥ ವ್ಯಕ್ತಿಗಳಿರ್ಬೋದು, ಅಧಿಕಾರಿಗಳು ಇದ್ರ ಬಗ್ಗೆ ಸಂಪೂರ್ಣ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಇಲ್ಲದಿದ್ದರೆ ಇದೇ ಪದೇ ಪದೇ ಆಗ್ತದೆ. ಇದರಿಂದ ಹಲವ ಹಲವಾರು ಮೃತಗಳು ಇವತ್ತೇನು ಆಕ್ಸಿಡೆಂಟ್ ಮುಖಾಂತರ ಮೃತ್ಯು ಆಗುವಂಥದ್ದು ಪದೇ ಪದೇ ಆಗ್ತದೆ.
ಸರ್, ರಾಜ್ಯದಲ್ಲಿ ಡ್ರಗ್ಸ್ ಮಾಫಿಯಾ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ತಲೆ ಎತ್ತುತ್ತಿದೆ.
ಕಾಂಗ್ರೆಸ್ನ
ಇದು
ಆ ಸಿದ್ದರಾಮಯ್ಯ ಅವರ ತವರೂರು ಮೈಸೂರಲ್ಲಿ ಫ್ಯಾಕ್ಟರಿ ಸಿಕ್ತು. ಆ, ಬೇರೆ ಬೇರೆ ರಾಜ್ಯದಿಂದ ಬಂದು ಬಂಧಿಸ್ತಿದ್ದಾರೆ. ನಮ್ಮ ಪೊಲೀಸರು ಆಕ್ಟಿವ್ ಆಗಿಲ್ಲ. ಈಗ
ದಾವಣಗೆರೆ ಡ್ರಗ್ಸ್ ಕೇಸಲ್ಲಿ ಕಾಂಗ್ರೆಸ್
ನೋಡ್
ಕಾಂಗ್ರೆಸ್ನ ಮುಖಂಡ ದಾವಣಗೆರೆ
ಕಾರ್ಯಕರ್ತ ಮುಖಂಡನೇ ಬಂಧನ ಆಗಿದ್ದಾನೆ.
ನೋಡ್ರಿ, ಡ್ರಗ್ಸ್ ಕೇಸ್ನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಇರ್ಬೋದು ಅಥವಾ ಬೇರೆ ಯಾರು ಇರ್ಬೋದು.
ಬಂಧನ ಆಗಿದೆ.
ಒಂದು ನಾನು ಹೇಳ್ತೀನಿ, ಇವತ್ತೇನು ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗಿದೆ, ಲಾ ಆ್ಯಂಡ್ ಆರ್ಡರ್ ಪರಿಸ್ಥಿತಿ ಕೆಟ್ಟು ಹೋಗಿದೆ. ಅದಕ್ಕೆ ಉದಾಹರಣೆ ಅಂತಂದರೆ ಇವತ್ತು ಡ್ರಗ್ ಮಾಫಿಯಾ ಇರ್ಬೋದು, ಕಳ್ಳ ಕಾಕರದ್ದು ಇರ್ಬೋದು, ದರೋಡೆ ಇರ್ಬೋದು, ಮರ್ಡರ್ಸ್ ಆಗುವಂಥದ್ದು, ಇವೆಲ್ಲ ಪದೇ ಪದೇ ಆಗ್ತದೆ. ಕಾರಣ ಅಂತಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ, ಕರಪ್ಷನ್ ರ್ಯಾಂಪಲ್ಟ್ ಆಗಿದೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರಿದ್ದಷ್ಟೇ ಅಲ್ಲ, ಸಿದ್ದರಾಮಯ್ಯನವರಿಗೆ ಆಡಳಿತದಲ್ಲಿ ಬಿಗಿಯನ್ನು ಕಳ್ಕೊಂಡಿದ್ದಾರೆ. ಸಿ ಎಂ ಡಿ ಸಿ ನಡುವೆ ಏನೊಂದು ಇನ್ಫೈಟಿಂಗ್ ಇದೆ, ಅದು ಭಾಳ ಸೀರಿಯಸ್ ಆಗಿದ್ದರಿಂದ ಇದೆಲ್ಲ ಘಟನೆ ಆಗ್ತದೆ. ಮತ್ತು ಇದಕ್ಕೊಂದು ಉದಾಹರಣೆ ಇದೆ, ಎನ್ ಟಿ ಎನ್ ಕಮರ್ಸ್ ಯಾವ ರೀತಿ ಇದೆ ಅಂತಂದರೆ, ಇವತ್ತೇನು ಬೈ ಬೈ ಎಲೆಕ್ಷನ್ ಆದವು, ಹಲವಾರು ಪಂಚಾಯತ್ ಇಲೆಕ್ಷನ್ ಇರ್ಬೋದು, ಟೌನ್ ಪಂಚಾಯತ್ ಇಲೆಕ್ಷನ್ ಇರ್ಬೋದು, ಅದರಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಜೈವೇರಿ ಗಾಣಿಸ್ ಕಾಣಿಸಿದೆ, ಕಾಂಗ್ರೆಸ್ಸು ಅಧೋಗತಿ ಹೋಗ್ತದೆ. ಇದು ಒಂದು ಸಣ್ಣ ಉದಾಹರಣೆ. ಇದು ಯಾವ ರೀತಿ ಇವತ್ತಿನ ರಾಜ್ಯ ಸರ್ಕಾರ ಅನ್ಪಾಪ್ಯುಲರ್ ಆಗಿದೆ. ಇವ್ರು ಹೇಳ್ತಾರಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ, ಹಂಗ್ರೆ ಆ ಗ್ಯಾರಂಟಿ ಈ ಬೈ ಎಲೆಕ್ಷನ್ ಆಗಿದವಲ್ಲ, ಗ್ಯಾರಂಟಿ ಎಲ್ಲ ಲೆಕ್ಕಾಚಾರ ಮಾಡಿಬಿಡ್ಲಿ. ಆ ಗ್ಯಾರಂಟಿ ಲೆಕ್ಕಾಚಾರ ಮಾಡಿ ಯಾರು ಬೆನಿಫಿಷರಿ ಇದಾರೆ ಅವ್ರು ಓಟ್ ಹಾಕಿದ್ರು ಆರಿಸಿ ಬರ್ತಿದ್ರು ಅವ್ರು. ಬಂದಿಲ್ಲ ಅಂತಂದರೆ ಈ ಗ್ಯಾರಂಟಿ ಸುಮ್ಮನೆ ಹೆಸರ ಮೇಲೆ ಹೇಳ್ಕೊಂತ ಹೊಂಟಿದ್ದಾರೆ. ಅದರಿಂದ ಏನೂ ಪ್ರಯೋಜನ ಆಗಿಲ್ಲ. ಇವತ್ತು ರಾಜ್ಯದ ಖಜಾನೆ ಖಾಲಿ ಆಗ್ತದೆ ಮತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಅದಕ್ಕೆ ಪೂರಕವಾಗಿ ಫೆಬ್ರವರಿ ಮಾರ್ಚ್ದು ಗ್ಯಾರಂಟಿ ಇನ್ನು ಗೃಹಲಕ್ಷ್ಮಿ ಹಣ ಕೊಟ್ಟಿಲ್ಲ, ಐದು ಸಾವಿರ ಕೋಟಿ ಆಗುತ್ತೆ ಅದು.
ಅದೇ ಫೆಬ್ರವರಿ ಮಾರ್ಚ್ ಅಲ್ಲ, ಐದು ಸಾವಿರ ಕೋಟಿ ಹಣ ತುಂಬಲಿಕ್ಕೂ ಆಗಿಲ್ಲ ಇವರಿಗೆ. ಖಾಲಿ ಖಜಾನೆ ಖಾಲಿಯಾಗಿಬಿಟ್ಟಿದೆ. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಎಲ್ಲಿಗೆ ಹೋಗ್ತದೋ ಗುರ್ತಿಲ್ಲ. ಆ ಹಿನ್ನೆಲೆ ಇಟ್ಕೊಂಡು ಅದರ ಜೊತೆಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಡುವೆ ಇನ್ ಫೈಟಿಂಗ್ ಏನಿದೆಯಲ್ಲ, ಭಾಳ ಗಂಭೀರವಾದಂಥ ಇನ್ ಫೈಟಿಂಗು. ಇದರಿಂದ ಸರ್ಕಾರಕ್ಕೆ ಹಾಳಾಗ್ತಾ ಇದೆ, ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ ಮತ್ತು ಜನರ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಹಿನ್ನಡೆ ಆಗ್ತಾ ಇದೆ.
ದ್ವೇಷ ಭಾಷಣ ಮಸೂದೆ ಬಗ್ಗೆ
ಇದು ನೋಡಿ, ದ್ವೇಷ ಭಾಷಣ ಉದ್ದೇಶಪೂರ್ವಕವಾಗಿ ಇವತ್ತಿನ ಕಾನೂನಿನ ಕಟ್ಟಳೆಯಲ್ಲೇ ಸೈಕ ಸಾಕಷ್ಟು ಅವಕಾಶ ಇದ್ದಾವೆ. ಯಾವುದು ದ್ವೇಷ ಭಾಷಣ ಇರ್ಬೋದು, ಮತ್ತೊಂದು ಇದಕ್ಕೆ ಇದು ಮತ್ತೊಂದು ದ್ವೇಷ ಭಾಷಣ ಅದ್ರ ಬಗ್ಗೆ ಒಂದು ನಿಷೇಧ ಮಾಡುವಂಥ ಕಾನೂನನ್ನು ತರುಬರುವುದು ಇದು ವಿರೋಧಿಗಳಿಗೆ ಹತ್ತಿಕ್ಕುವಂಥದ್ದು. ಮತ್ತು ಯಾವ ರೀತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯಲ್ಲಿ ಯಾವ ರೀತಿ ಹಲವಾರು ಕಾನೂನು ತೊಗೊಂಬಂದು ಇವತ್ತು ವಿರೋಧಿಗಳನ್ನ ಹಣಿಯುವಂಥ ಕೆಲಸ ಮಾಡ್ತಿದ್ರು, ಅದೇ ಕೆಲಸ ಇವತ್ತು ಇದರ ಮುಖಾಂತರ ಇವತ್ತು ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ಅವ್ರಿಗೆ ಭಾಳ ತೊಂದರೆ ಆಗಿದೆ ರಾಜ್ಯ ಸರ್ಕಾರಕ್ಕೆ. ನೋಡ್ತಾ ಇದ್ದೀನಿ
ಲ- ಭೈರತಿ ಬಸವರಾಜು ಆ ಬಂಧನಕ್ಕೆ ಲುಕೌಟ್ ನೋಟಿಸ್ ಜಾರಿ ಮಾಡಿದ್ದಾರೆ. Then target Politics ಹೇಗೆ?
ನೋಡಿ, ಕೆಲವು ಕಡೆ ಟಾರ್ಗೆಟು ನಡೀತಾ ಇದೆ ಮತ್ತು ಅದಕ್ಕೆ ಹೇಳ್ತಲ್ಲ, ಇದು ಅದನ್ನು ಕಾನೂನು ರೀತಿ ಅವ್ರು ಎದುರಿಸ್ತಾರೆ. Law will take its own course.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.